ತರಗತಿಯಲ್ಲಿ ನಿರೂಪಣೆ ಬಗ್ಗೆ ಒಂದಿಷ್ಟು ಹಂತಗಳನ್ನ ತಿಳ್ಕೊಳ್ಳೋಣ್ರಿ. ಯಾವ ರೀತಿ ಒಂದು ಶಾಲಾ ಕಾಲೇಜುಗಳಲ್ಲಿ ನಿರೂಪಣೆ ಮಾಡ್ಬೇಕು ಅನ್ನೋಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬ್ರಿ. ಮೊದಲಿಗೆ ನಿರೂಪಣೆ. ಪೀಠಿಕೆ ಅಥವಾ ಪ್ರಸ್ತಾವನೆ ಅಂತ ಮೊದಲನೇ ಹಂತ ಬಳಸ್ಕೋಬಹುದು. ಓಂ ಅಸ್ತಿಮುಖಾಯ ವಿದ್ಮಹೇ ಲಂಬೋದರಾಯ ಧೀಮಹಿ ತನ್ನೋ ಸಿದ್ಧಿ ಪ್ರಚೋದತ್. ಮೊದಲಿಗೆ ಮಹಾಗಣಪತಿಯ ಮನದಲ್ಲಿ ನೆನೆಯುತ್ತಾ ಇಂದಿನ ಕಾರ್ಯಕ್ರಮದ ಶುಭಾರಂಭ ಮಾಡುತ್ತಿದ್ದೇನೆ. ಇನ್ನ ಎರಡನೇ ಹಂತ ಪ್ರಾರ್ಥನಾ ಗೀತೆ ಅಥವಾ ಸ್ವಾಗತ ಗೀತೆ. ನಾವು ಕಾಯುವ ದೈವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ಈಗ ಚಿಗುರೆಲೆಗಳನ್ನು ಕಾಪಾಡಿ ಮುನ್ನಡೆಸು ನಡಿ, ಒಳ್ಳೆಯ ಮಾರ್ಗದಲ್ಲಿ ನಡೆಸು ದೇವಾ ಎಂದು ಪ್ರಾರ್ಥನೆ ಮೂಲಕ ಹೇಳಿಕೊಳ್ಳಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಮುದ್ದುಗಳು ಅನ್ನಕ್ಕಂತ. ಇನ್ನ ಮೂರನೇ ಹಂತ ಸ್ವಾಗತ ಭಾಷಣ. ಈ ಕಾರ್ಯಕ್ರಮವನ್ನು ಚಂದಗಾಣಿಸಲು ಬಂದಂತಹ ಮಹನೀಯರನ್ನು ತುಂಬು ಹೃದಯದಿಂದ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಡ್ಯಾಶ್ ರವರು ಅನ್ನುವಂಥದ್ದು. ಅಲ್ಲಿ ಡ್ಯಾಶ್ ಇದ್ದಲ್ಲಿ ಆ ಮುಖ್ಯ ಗುರುಗಳ ಹೆಸರನ್ನು ಹಾಕುವಂಥದ್ದು. ಇನ್ನ ನಾಲ್ಕನೇ ಹಂತ ದೀಪ ಬೆಳಗಿಸುವುದು ಅಥವಾ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ. ಅಂಧಕಾರವನ್ನು ಹೋಗಲಾಡಿಸಿ ಸುತ್ತಲೂ ಬೆಳಕನ್ನು ನೀಡುವ ದೀಪ ಎಲ್ಲರ ಜೀವನದಲ್ಲೂ ಸಹ ಜ್ಞಾನದ ಬೆಳಕನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ದೀಪ ಹಚ್ಚುವುದರ ಮೂಲಕ ಉದ್ಘಾಟಿಸಬೇಕೆಂದು ಮಹನೀಯರಲ್ಲಿ ಪ್ರಾರ್ಥನೆ ಅನ್ನುವಂಥದ್ದು ಹೇಳುವಂಥದ್ದು. ಐದನೇದಾಗಿ ಬಹುಮಾನ ವಿತರಣೆ. ತಮ್ಮ ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯದಿಂದ ಆಟೋಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಗೆಲುವನ್ನು ಸಂಭ್ರಮಿಸುತ್ತಿರುವ ಮಕ್ಕಳಿಗೆ ಗಣ್ಯರಿಂದ ಪ್ರೋತ್ಸಾಹ. ಈ ಒಂದು ಕಾರ್ಯಕ್ರಮವನ್ನು ಇವು ಇಂಥವರ ಡ್ಯಾಶ್ ಅಲ್ಲಿ ಇದ್ದಲ್ಲಿ ಅಂಥವರ ಹೆಸರಾಗಬೇಕು, ನಡೆಸಿಕೊಳ್ಳಬೇಕು, ಅವರವರು ನಡೆಸಿಕೊಡಬೇಕಾಗಿ ವಿನಂತಿ ಅಥವಾ ನಡೆಸಿಕೊಳ್ಳಬೇಕಾಗಿ ವಿನಂತಿ ಅನ್ನೋಕಂತ ಮೆನ್ಷನ್ ಮಾಡಿ. ಇನ್ನ ಆರನೇ ಹಂತ ಅತಿಥಿಗಳ ಭಾಷಣ. ಬಂದಂತ ಅತಿಥಿಗಳಿಗೆ ಭಾಷಣವನ್ನು ಒಂದು ಹೇಳುವಂಥದ್ದು. ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಮುದ್ದು ಮಕ್ಕಳ ಹರಸಲು ಬಂದ ಡ್ಯಾಶ್ ರವರು ಈ ಒಂದು ನಮ್ಮ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತನಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಅನ್ನುವಂಥದ್ದು.
ಇನ್ನ ಹಂತ 8, ಅಧ್ಯಕ್ಷೀಯ ಭಾಷಣ. ಆ ಒಂದು ಕಾರ್ಯಕ್ರಮ ಶಾಲೆಯಲ್ಲಾಗ್ಲಿ ಒಂದು ಕಾಲೇಜು ಹಂತದಲ್ಲಾಗ್ಲಿ ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡವರನ್ನ ಒಂದು ಭಾಷಣ ಹೇಳುವಕ್ಕಂಥದ್ದು, ಭಾಷಣ ಕರೆಯುವಕ್ಕಂಥದ್ದು. ಗೆಲುವಿನ ಹಾದಿಯಲ್ಲಿ ಮುನ್ನಡೆಸುತ್ತಿರುವ ಮುಂಬರುವ ಪೀಳಿಗೆಗೆ ಆಶಾದೀಪವಾಗಿರುವ, ಸದಾ ನಮ್ಮ ಜೊತೆಗಿದ್ದು ನಮ್ಮನ್ನು ಹುರಿದುಂಬಿಸುತ್ತಿರುವ ಡ್ಯಾಶ್ ಅವರು ಈ ಕಾರ್ಯಕ್ರಮದ ಕುರಿತು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಇನ್ನ ಹಂತ 8, ವಂದನಾರ್ಪಣಾ ಕಾರ್ಯಕ್ರಮ. ನಾವು ಕರೆದ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಅಮೂಲ್ಯವಾದ ವೇಳೆಯನ್ನು ಕಳೆದಂತಹ ಗಣ್ಯರಿಗೆ ಧನ್ಯವಾದಗಳು ಹೇಳುವಂತ ಸಮಯ ಬಂದಿದೆ. ಎಲ್ಲರಿಗೂ ಹೃದಯ ತುಂಬಾ ಧನ್ಯವಾದಗಳು ಹೇಳಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಡ್ಯಾಶ್ ರವರು. ಇನ್ನ ಹಂತ 9, ಮನೋರಂಜನೆಯ ಕಾರ್ಯಕ್ರಮ. ಈ ಎಲ್ಲರೂ ಕಾತುರರಾಗಿ ಕಾಯುತ್ತಿದ್ದ ಸಮಯ ಇದೀಗ. ಪ್ರತಿಯೊಬ್ಬ ಮಗುವಿನ ಹಾವ ಭಾವ ನೃತ್ಯ ಕಲೆಗಳನ್ನು ನೋಡುವ ಸಮಯ. ಎಲ್ಲರೂ ಕುತೂಹಲಭರಿತವಾಗಿ ಕಾಯುತ್ತಿದ್ದ ವೇಳೆ ಇಂದು ಎಲ್ಲ ಮಕ್ಕಳು ನಿಮ್ಮ ಮುಂದೆ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಲು ಕಾತುರದಿಂದ ಕಾಯುತ್ತಿದ್ದಾರೆ. ಹಾಗಾದ್ರೆ ನೀವೆಲ್ಲರೂ ಕೂಡ ಕಾತುರದಿಂದ ಇದ್ದೀರಿ ಅಲ್ವಾ ಅಂತೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವಂಥದ್ದು. ಸ್ನೇಹಿತರೆ, ನಿಮಗೆ ಈ ಒಂದು ನಿರೂಪಣೆಯ ಒಂದಿಷ್ಟು ಹಂತಗಳು ಕಾಲೇಜುಗಳಲ್ಲಾಗ್ಲಿ ಅಥವಾ ಶಾಲೆಗಳಲ್ಲಾಗ್ಲಿ ಈ ಒಂದು ಹಂತಗಳು ಉಪಯುಕ್ತವಾದರೆ ಈ ಒಂದು ವಿಡಿಯೋಗೆ ಲೈಕ್, ಒಂದು ಶೇರು, ಒಂದು ಕಮೆಂಟ್ ಹೊಡಿರಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದವನ್ನು ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.